ಸರ್, ಮೀಡಿಯಾದವರು ಇಲ್ಲೇ ಇರ್ಲಿಕ್ಕೆ ಲಿಫ್ಟ್ ಮೇಲೆ ಹೋಗಬೇಡಿ.
ಸರ್, ಸ್ವಲ್ಪ ಮುಂದೆ ಸರ್, ಸರ್ ಸ್ವಲ್ಪ.
ಹಡಪದ ಅಂತ ಹೇಳಿ ಸರ್, ನನ್ನ ಕಾನ್ಸ್ಟಿಟ್ಯೂನ್ಸಿ.
ಶಂಕರ್ ಹಡಪದ್ ಅಂತ ಹೇಳಿ ಫ್ರಮ್ ಬ್ಯಾಹಟ್ಟಿ ಸರ್.
ಬ್ಯಾಹಟ್ಟಿ ಸರ್ ಇಲ್ಲಿ.
Is A labour ಕೆಲಸ ಮಾಡೋಕೆ ಬಂದ ಸರ್.
ಹೇಗಿದೆಯಪ್ಪ?
ಮನೆಯವರ ಯಾರು?
ಅವ್ರ ತಂದೆ ಎಲ್ಲರು?
ತಾಯಿನಾ? ಏ, ದುಡ್ಡು ಕೊಟ್ಟೋಗಿದ್ದೆ ಬೆಳಗ್ಗೆ ಸಿಗ್ತಾ? ಅವ್ರು ತೋ ಇದೆ, ಡಾಕ್ಟರ್ ತೋ ಇಸ್ಕೊಳ್ಳಿ.
ಹೇಳಿದ್ದೇನೆ ಸರ್, ಕೊಡ್ತೀನಿ ಸರ್.
ಹಾಂ, ಕೊಡ್ತೀನಿ, ಇಸ್ಕೊಳ್ಳಮ್ಮ, ದುಡ್ಡು ಕೊಟ್ಟಿದ್ದೀನಿ ಬೆಳಗ್ಗೆ. ಹಾಂ.
ಈಕೆ ಅವ್ರ ಮಿಸ್ಸಸ್ ಸರ, ಮಗು ಸರ, ತಂದೆ
ಇನ್ನೊಂದು ಮನೆಗೆ ಸರ್.
ಹಾಂ, ಆಯ್ತು.
ನಾವು ಹ್ಯಾಂಡಿಕ್ಯಾಪ್ ಸರ್.
ಇವ ಹ್ಯಾಂಡಿಕ್ಯಾಪ್ ಸರ್, ಒಬ್ಬ ಮಗ ಸರ್.
ಹ್ಯಾಂಡಿಕ್ಯಾಪ್.
ಒಬ್ಬನೇ ಮಗನ?
ಹ್ಞೂ ಸರ್, ಅವನ ದುಡ್ಡು ಹಾಕೋ ಸರ್, ನಾವು ದುಡಿಯೋ.
ಎಲ್ಲ ಟ್ರೀಟ್ಮೆಂಟ್ ಮಾಡ್ತಾ ಇದ್ವಿ ಸರ್. ಆಮೇಲೆ ಆಚೆಯಿಂದ ಮೆಡಿಸಿನ್ ಬೇಕಾದ್ರೂ ಕೊಡ್ತಾ ಇದ್ವಿ ಸರ್. ಎಲ್ಲ ಮಾಡ್ತಾ ಇದ್ವಿ
ಸರ್, ಹೇಳ್ಬಿಡಿ ಸರ್.
Yes sir, liver
treatment ಎಲ್ಲ ಏ ಡಾಕ್ಟ್ರೆ.
ಸರ್, ಇಲ್ಲ.
ಅಲ್ಲಿ
ಇಲ್ಲ.
Yes, will take care, will take care.
Best treatment available treatment ಕೊಡಬೇಕು.
Yes yes yes.
ಈಕೆ ತಾಯಿ ಸರ್.
ಇರಮ್ಮ, ಏನಾಗಲ್ಲ.
ಏ, ನಾವು ನೋಡ್ಕೊಂತೀವಮ್ಮ, ನಾವು ನಾವು ನೋಡ್ಕೊಂತೀವಿ.
ಏನಾಗಲ್ಲ, ಎದುರು ಬೇಡ. ಮಾಡ್ತೀನಿ ಸುಮ್ಮನೆ, ಗಾಡಿ ಮಾಡಿಸ್ಕೊಡ್ತೀನಿ ನಾನು. Take details. ನಾವು ಮಾಡ್ತೀವಿ ಬಿಡಿ ಸರ್, ಟೇಕ್.
ಬಿ ವಿ ಅಮ್ಮ, ಎನ್ ಟಿ ಮಗಳು ಸರ್. ಅವ್ರದ್ದೇ ಮಗುನಾ?
ಅಣ್ಣಕ್ಕ ಕಾನ್ಸ್ಟಿಟ್ಯೂನ್ಸಿ.
ನಮ್ಗೆ
ಅಣ್ಣಕ್ಕ ಕಾನ್ಸ್ಟಿಟ್ಯೂನ್ಸಿ.
ಮಕ್ಕಳು?
ನಾವು
ಈಗ ಎರಡು ಹುಡುಗ ಸರ್.
ಬ್ಯಾಟ್ ಬ್ಯಾಟ್ ನಾವು.
ಇವನಿಗೆ ಒಬ್ಬ ಮಗ ಸರ್ ಇವ, ಇವನಿಗೆ ಎರಡು ಮಕ್ಕಳು ಸರ್.
ನಿನ್ ಕಾನ್ಸ್ಟಿಟ್ಯೂನ್ಸಿ?
ನನ್ನ ಕಾನ್ಸ್ಟಿಟ್ಯೂನ್ಸಿ ಬ್ಯಾಟ್ ಸರ್, ಇಲ್ಲಿ ಬಾಜು.
ಎಲ್ಲ ನೋಡ್ಕೊಳ್ಳಿ.
ಆಯ್ತು.
Yes sir.
ನಾವು ಇರ್ತೀವಿ ಸರ್.
ಬೆಸ್ಟ್ ಅವೈಲಬಲ್ ಟ್ರೀಟ್ಮೆಂಟ್.
ಸಂತೋಷ್ ಇರ್ತಾರೆ ಸರ್, ನೋಡ್ಕೊಂತಾರೆ ಸಂತೋಷ್.
ಎಲ್ಲರೂ ಇದೀವಿ, ಮಾಡ್ತೀವಿ. ಅಲ್ಲಿ ಇಲ್ಲಿ ಕೋನರೆಡ್ಡಿ ಅವರು ಕೂಡ ಇದ್ದಾರೆ.
ನಾವು ರೆಗ್ಯುಲರ್ ನೋಡ್ತೀವಿ ಸರ್, ಇಲ್ಲೇ ಲೋಕಲ್.
ನಾವು ಮಾಡ್ತೀವಿ, will take care.
Sir, local ನಾವು ಇರೋದ್ರಿಂದ ರೆಗ್ಯುಲರ್ ನಾವು ನೋಡ್ಕೊಳ್ತೀವಿ ಸರ್.
ನೀವು ಆ ಕಡೆ ಹೋಗಿ.
ಹೇಗಿದೆಯಪ್ಪ?
ನಾನು ಬರ್ತೀನಿ ಅತ್ಲ.
ಆಪರೇಷನ್?
ಆಪರೇಷನ್ ನಾಲ್ಕು ಕಡೆ ಇದಾಗೈತ್ರಿ.
ಕಾಲಿಗೆ ಫ್ರೈ, ಕಾಲಿಗೆ
ಅದು ಕಟೌಟ್ ಕಟ್ಟಕ್ಕೋ ಇದು ಮ- ಜೆಂಡ ಕಟ್ಟಕ್ಕೆ ಹೋಗಿದ್ದಂತೆ.
ಸರ್, ನಮ್ಮ ಇವರು ಕೊಳ್ಳಳ್ಳಿ ಅಂತ ಹೇಳಿ ಆರ್ಥೋಪೆಡಿಕ್.
ಆರ್ಥೋಪೆಡಿಕ್ ಡಾಕ್ಟರ್.
ಆರ್ಥೋಪೆಡಿಕ್ ಕೊಳ್ಳಳ್ಳಿ ಅಂತ ಹೇಳಿ ಸರ್.
ಏನು ಇಲ್ಲ ಅಲ್ಲ.
ಇದೊಂದು ಇವಂದು ನಿಮ್ಮ ಮಗನ?
ಮಗ ರೀ.
ಮಗ.
ವಾಸಿ ಆಗುತ್ತೆ ನೋಡಪ್ಪ, ಧೈರ್ಯವಾಗಿರು.
ಏನು ಹೆದರ್ಬೇಡ.
ಹಾಂ, ನಿಮ್ಮ ಮಗನ?
ಹ್ಞೂ ರೀ.
ಏನು ಮಾಡ್ಕೊಂಡಿದ್ದಾನ?
ಇದಕ್ಕೆ ಅದು ಇದು ಕಟ್ಟಕ್ಕೆ ಹೋಗಿ ಬಿದ್ದ.
ಮನೆ ಕೇಳಿ ಬಂದಿದ್ರು ಸರ್ ನಿಮ್ಮ ಕಡೆ.
ಬೆಳಗ್ಗೆ ಮನೆ ಕೇಳಕ್ಕೆ ಅಂತ ಹೇಳಿ ಬಂದೆ.
ಮನೆ ಕೇಳಕಂತ ಬಂದವಳೆ.
ಮೊಣಕಾಲು ಚಿಪ್ಪೆ ಫ್ರಾಕ್ಚರ್ ಆಗಿದೆ.
ಮೆಡಿಸಿನ್ ಹೊರಗಿನ ಬರಿತೀನಿ ನಾನು.
ಇಲ್ಲ ಇಲ್ಲ, ನಮ್ಮ
ನಾವು ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಟ್ರೀಟ್ಮೆಂಟ್ ನಾವು ಮಾಡಿಸ್ತೀವಿ.
ಏ ಡಾಕ್ಟ್ರೇ.
ಟ್ರೀಟ್ಮೆಂಟ್ ಎಲ್ಲ ಇವ್ರು ನೋಡ್ಕೋತಾರೆ.
ಆಚೆಯಿಂದ ನಾನು ಬೆಳಗ್ಗೆ ಹೇಳಿದ್ದೀನಿ, ಟ್ರೀಟ್ಮೆಂಟ್ ನಾವು ಕೊಡ್ತೀವಿ.
ಹಾಂ, ಹೇಳಿ ಸರ್.
ಆಚೆಯಿಂದ ಮೆಡಿಸಿನ್ ಬೇಕಾದ್ರೆ ತರಿಸಿ.
ಹಾಂ, ಸರಿ, ಹೇಳಿ ಸರ್.
ಅದು ಇವ್ರು ತೊಗೊಂಡ್ಬಾರ್ದು.
ಹೊರಗಡೆಯಿಂದ ಮೆಡಿಸಿನ್ ತರಿಸಿ ಮಾಡ್ಕೊಡಿ, ಏನು ಬೇಕೋ ಅದೆಲ್ಲ ಮಾಡಿ.
ಇಲ್ಲ ಸರ್.
ಬೆಸ್ಟ್ ಅವೈಲಬಲ್ ಟ್ರೀಟ್ಮೆಂಟ್ ಮಾಡಬೇಕು. ಇವ್ರದ್ದೆಲ್ಲ ಖರ್ಚೆಲ್ಲ ನೋಡ್ಕೋತಾರೆ.
Right sir, yes sir.
ಮನಿದೊಂದು.
ಹಾಂ.
ಮನಿ ಬೇಕಂತ.
ಮನೆ ಮನೆ.
ಒಂದು ಮನೆ ಬೇಕಂತೆ. ಅವನು ಬೆಳಗ್ಗೆ ಬಂದಿದೆ ಸರ್, ಏನಂತಾನೆ?
ಮನೆ- ಮನೆ ಕೊಡ್ಸ.
ಸರ್ ಸರ್ ಬೆಳಗ್ಗೆ ಇದು ಅಮ್ಮ ಏನಂತಾರೆ ಅಂದ್ರೆ, ಇವನು ಅವ್ರ ಮಗ ಸರ್. ನಾವು ಸಿದ್ದರಾಮಯ್ಯ ಟಿ ವಿಯಲ್ಲಿ ನೋಡಿದೀವಿ, ನೇರವಾಗಿ ನೋಡಿರ್ಲಿಲ್ಲ. ಅವ್ರು ನೋಡೋಕಂತ ಬಂದಿದ್ದಂತೆ ಇಬ್ಬರು.
ನೋಡಕಂತೇಳಿ ಬಂದ್ರಿ, ಟಿವಿ ಒಳಗೆ ಅಷ್ಟೇ ನೋಡೀವಿ.
ನೇರ ನೇರ ನೋಡಿಲ್ಲ ಅಂತ ನಿಮ್ಗೆ.
ಅವ್ರ ಮಗನ ನೀನು?
ಹಾ, ಮಗ ರೀ. ಇಲ್ಲ, ಒಮ್ಮೆಗ್ಲ ಅವ್ರು ಡೈರೆಕ್ಟ್ ನೋಡೋಣ, ಹೆಂಗಿರ್ತಾರ ನೋಡೋಣ ಅಂತೇಳಿ
ಹಿಂಸೆ ಮಾಡಿ ಕರ್ಕೊಂಡು ಬಂದಿರೋದು.
ಕರ್ಕೊಂಡ್ ಕರ್ಕೊಂಡ್ ಬಂದ್ರಿ.
ನಿಮ್ ನೋಡಕಂತ ಕರ್ಕೊಂಡು ಬಂದಿರೋದು ಮಗನ್ನ.
ಹಿಂಗ್ ಬಂದ್ ನಿಂತೀವಿ ಸರ್, ಬಿದ್ದ ಬಿಡ್ತಾರೆ.
ಸರ್ ಸರ್ ಮಾಡ್ತೀವಿ, ಮನೆ ಮಾಡಿಕೊಡ್ತೀವಿ ಸರ್.
ಆಯ್ತಮ್ಮ, ಆಯ್ತು, ಮಾಡ್ಕೊಡ್ತಾರೆ ಪ್ರಸಾದ.